ಒಂದು ಮುಳ್ಳು ಚುಚ್ಚಲಿ, ಉಪನ್ಯಾಸ ಒಂದು ಹತ್ತು ನಿಮಿಷ ತಡ ಆಗಲಿ, ಊಟ ತಡ ಆಯ್ತಲ್ಲ ಅನ್ನುವುದಂತಹ ಒಂದು ಸ್ವಲ್ಪ ಹೊಟ್ಟೆಯೊಳಗೆ ಕಸಿವಿಸಿ ಆಗಲಿ, ಅಥವಾ ಏನೇ ಮನಸ್ಸಿಗೆ ವಿರುದ್ಧವಾದದ್ದು ನಡೆಯಲಿ, ಯಾವುದೇ ಸಣ್ಣ ಪುಟ್ಟ ಕಷ್ಟಗಳಿರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲಿಯೂ ಇದೆಲ್ಲ ನನ್ನ ಕರ್ಮಗಳಿಗೆ ತಕ್ಕಂತೆ ಆಗತ್ತೆ, ಎಲ್ಲವೂ ನನ್ನ ಇಚ್ಛೆಗೆ ಬಂದಂತೆ ಆಗಬೇಕು ಅಂತಲ್ಲ, ದೇವರ ಇಚ್ಛೆಗೆ ಬಂದಂತೆ ನನ್ನ ಇಚ್ಛೆ ಇದ್ರೆ ಹಾಗಾಗತ್ತೆ, ಇಲ್ಲದೆ ಇದ್ರೆ ದೇವರ ಇಚ್ಛೆಗೇನೆ ಜಯವಾಗೋದು ಅನ್ನುವ ದೃಷ್ಟಿಯಲ್ಲಿ ಆ ಭಗವಂತನ ಅನುಸಂಧಾನ ದಿನನಿತ್ಯದ ಜೀವನದಲ್ಲಿಯೂ ರುಚಿ ರುಚಿಯಾದ ಭಾರೀ ರುಚಿಯಾದ ಅಡಿಗೆಯನ್ನು ತಿಂದ್ರೂ ದೇವರ ಸ್ಮರಣೆ. ಎಷ್ಟು ದೊಡ್ಡ ಸೌಭಾಗ್ಯವನ್ನು ದೇವರು ಕೊಟ್ಟಿದ್ದಾನೆ ಅಂತ. ಸ್ವಲ್ಪ ಉಪ್ಪು ಜಾಸ್ತಿ ಆಯಿತು, ಏನೋ ರುಚಿ ಇಲ್ಲ, ಅಂತಹ ಅಡಿಗೆಯನ್ನು ತಿನ್ನುವಾಗಲೂ ನಾನು ಮಾಡಿದ ಕರ್ಮಕ್ಕೆ ತಕ್ಕಂತೆ ಭಗವಂತ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ನೋಡಿದರೆ ನನ್ನ ಪಾಪಗಳು ಬಹಳ ಇದೆ, ವಿಷವೇ ಬಾಯಿಗೆ ಬೀಳಬೇಕು, ಆದರೆ ಅದನ್ನು ರೆಡ್ಯೂಸ್ ಮಾಡಿ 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 ಉಪ್ಪಿಗೆ ತಂದು ನಿಲ್ಲಿಸಿದ್ದಾನೆ ವಿಷವನ್ನು ದೇವರು. ಅದೆಂಥ ಕಾರುಣ್ಯ ಅನ್ನುವ ದೃಷ್ಟಿಯಲ್ಲಿ ನಾವು ಭಗವಂತನ ಸ್ಮರಣೆಯನ್ನು ಮಾಡಿ ಕೃತಜ್ಞತೆಯನ್ನು ಹೇಳಬೇಕೇ ಹೊರತು ಎಂದಿಗೂ ದೇವರ ಮೇಲೆ ಮುನಿಸಿಕೊಳ್ಳುವವನು ಮುನಿಯಾಗುವುದಿಲ್ಲ. ಎಂತಹ ಸಂದರ್ಭದಲ್ಲಿಯೂ ಆ ಭಗವಂತನ ಅಪಾರವಾದ ಕಾರುಣ್ಯವನ್ನ ನೆನೆಸುವಂತಹ ವ್ಯಕ್ತಿ ನಿಜವಾದ ಧಾರ್ಮಿಕ ಸಜ್ಜನ. ಅವನು ಧರ್ಮ ಮಾರ್ಗದಲ್ಲಿ ನಡೆಯುವ ಪರೀಕ್ಷೆಯಲ್ಲಿ ಉತ್ತೀರ್ಣ ಎಂಬುದಾಗಿ ಮಹಾಭಾರತ ತಿಳಿಸ್ತಾ ಇದೆ.